ಹಾಯ್, ಎಲ್ಲರಿಗೂ ನಮಸ್ಕಾರ. ರಾರು ಚಾನೆಲ್ಗೆ ಸ್ವಾಗತ. ಈ ವರ್ಷ colours kannada ವಾಹಿನಿಯಲ್ಲಿ ಲಕ್ಷ್ಮೀ ಬಾರಮ್ಮ ಸೀರಿಯಲ್ ಅಂತ್ಯಗೊಂಡಿತು. ಇದಾದ ಬಳಿಕ ವಧು ಸೀರಿಯಲ್ ಸಹ ಏಕಾಏಕಿ ಎಂಡಾಯಿತು. ಕೇವಲ 99 ಎಪಿಸೋಡ್ಗಳನ್ನು ಹೊಂದಿದ್ದ ವಧು ಮುಕ್ತಾಯಗೊಂಡಿತು. ಇದೀಗ colours kannada ವಾಹಿನಿಯ ಮತ್ತೊಂದು ಧಾರಾವಾಹಿಗೆ ಶುಭಂ ಬೋರ್ಡ್ ಬಿದ್ದಿದೆ. ಅದು ಯಾವ ಸೀರಿಯಲ್ ಅಂದರೆ, ಹಾರರ್ ಥ್ರಿಲ್ಲರ್ ಕಥಾಹಂದರ ಹೊಂದಿದ್ದ Nooru Janmaku ಧಾರಾವಾಹಿ ಮುಗಿದಿದೆ. ದೈವಿಕ ದುಷ್ಟಶಕ್ತಿ ನಡುವಿನ ಸಂಘರ್ಷವೇ Nooru Janmaku ಸೀರಿಯಲ್ನ ಕಥಾಹಂದರ. ಚಿರು ಮೈತ್ರಿ ನಡುವಿನ ಪ್ರೀತಿ, ಸತ್ತ ಮೇಲೂ ಚಿರಂಜೀವಿಯನ್ನೇ ಪ್ರೀತಿಸುತ್ತಿದ್ದ ಕಾಮಿನಿ. ಚಿರು ಮೈತ್ರಿ ಕುಟುಂಬಕ್ಕೆ ಕಾಮಿನಿ ಕೊಡುತ್ತಿದ್ದ ಕಾಟವೇ Nooru Janmaku ಧಾರಾವಾಹಿಯ ಕತೆ. ಕಳೆದ ವರ್ಷದಿಂದ Nooru Janmaku serial ಪ್ರಸಾರ ಕಾಣುತ್ತಿತ್ತು. ಕಳೆದ ವೀಕೆಂಡ್ನಲ್ಲಿ Nooru Janmaku ಮುಕ್ತಾಯವಾಗಿದೆ. ಡಿಸೆಂಬರ್ 23, 2024ರಿಂದ Nooru Janmaku serial ಪ್ರಸಾರ ಆರಂಭವಾಯಿತು. ಪ್ರಾರಂಭದ ದಿನಗಳಲ್ಲಿ ರಾತ್ರಿ 8:30ಕ್ಕೆ Nooru Janmaku ಪ್ರಸಾರವಾಗುತ್ತಿತ್ತು. ಆದರೆ 57 ಎಪಿಸೋಡ್ಗಳ ಬಳಿಕ, ಅಂದರೆ ಮಾರ್ಚ್ ತಿಂಗಳಿನಿಂದ ಏಕಾಏಕಿ ವೀಕೆಂಡ್ ಸ್ಲಾಟ್ಗೆ Nooru Janmaku serial ಶಿಫ್ಟ್ ಆಯಿತು. ಮಾರ್ಚ್ ತಿಂಗಳಿನಿಂದ ಬರೀ ಶನಿವಾರ ಹಾಗೂ ಭಾನುವಾರ ಮಾತ್ರ Nooru Janmaku serial ಟೆಲಿಕಾಸ್ಟ್ ಆಗುತ್ತಿತ್ತು. ಆದರೆ ಕಳೆದ ವಾರ, ಅಂದರೆ ಜೂನ್ 28 ಹಾಗೂ 29ರಂದು Nooru Janmaku ಕ್ಲೈಮ್ಯಾಕ್ಸ್ ಸಂಚಿಕೆಗಳು ಪ್ರಸಾರವಾಗಿವೆ. ಕೇವಲ 88 ಸಂಚಿಕೆಗಳಿಗೆ Nooru Janmaku ಎಂಡಾಗಿದೆ. ಸತ್ತರೂ ಕಾಮಿನಿಯ ಪ್ರೀತಿ ಸಾಯದ Nooru Janmaku ಕತೆಗೆ ಆರಂಭದಲ್ಲಿ ಒಳ್ಳೆಯ ಸ್ಲಾಟ್ ಸಿಕ್ಕಿತ್ತು. ಆದರೆ ಆನಂತರ ಅದು ಬರೀ ವೀಕೆಂಡ್ ಸ್ಲಾಟ್ಗೆ ಸೀಮಿತವಾಯಿತು. ಟಿಆರ್ಪಿಯಲ್ಲಿ Nooru Janmaku ಕಮಾಲ್ ಸಹ ಮಾಡಲಿಲ್ಲ. ಹೀಗಾಗಿ ಬಹುಬೇಗನೆ Nooru Janmaku serial ಮುಗಿದಿದೆ. Nooru Janmaku ಸೀರಿಯಲ್ಗೆ ಹೀರೋ ಆಗಿ ಮೊದಲು ಆಯ್ಕೆಯಾಗಿದ್ದು ಗೀತಾ ಧಾರಾವಾಹಿಯ ಧನುಷ್ ಗೌಡ. ಆದರೆ ಅದ್ಯಾಕೋ ಏನೋ Nooru Janmaku ಧಾರಾವಾಹಿಯಿಂದ ಧನುಷ್ ಗೌಡ ಅವರು ಹೊರನಡೆದರು. ಆ ನಂತರ ಆ ಜಾಗಕ್ಕೆ ಬಿಗ್ ಬಾಸ್ ಸ್ಪರ್ಧಿಯಾಗಿದ್ದ ಸ್ನೇಹಿತ್ ಬಂದರು. Nooru Janmaku serial end ಆಗಿದ್ದಕ್ಕೆ ತಾರೆಯರು ಭಾವುಕರಾಗಿದ್ದಾರೆ. ಕೊನೆಯ ದಿನದ ಚಿತ್ರೀಕರಣದ ವಿಡಿಯೋವನ್ನು ಸೋಷಿಯಲ್ ಮೀಡಿಯಾದಲ್ಲಿ ಹಂಚಿಕೊಂಡು ಕಲಾವಿದರು ಎಮೋಷನಲ್ ಆಗಿದ್ದಾರೆ.